ತಾಳ್ರಿ, ಇಟ್ಕೊಂಡಿರಿ, ಕೂತ್ಕೊಳ್ಳಿ.
నువ్వు కొంచెం తిరుగుతుంది పక్కన నిలుచుకోకు.
ಅಲ್ಲಿಗೆ ಅಲ್ಲಿಗೆ ಬಾರದು. ಆತ್ಮೀಯ ಸ್ನೇಹಿತರೆ, ಈಗ ನಾವು ಇಲ್ಲೇನು ನೋಡ್ತಾ ಇದ್ದೀವಿ,
ಇದು ಕುರಿ ಕತ್ತರಿಸೋದು.
ಇವೆಲ್ಲ ತಗರಜೋಗಿಗಳು ಬಳಸುವಂತಹ ತಗರ ಪವಾಡವನ್ನ, ಪವಾಡದ ಕಥನಗಳನ್ನ, ಕುರುಬರ ಕುಲಕಥನಗಳನ್ನ ಪ್ರದರ್ಶನ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಆ ಏನು ಇವು ತಗರ ಗೊಂಬೆಗಳು, ತಗರ ಪ್ರತಿಮೆಗಳು, ಮೂರ್ತಿಗಳು. ಇವರ ಹತ್ರ ಶಾಸನಗಳಿದ್ದಾವೆ. ಏನು ಕಂಚಿನ ಶಾಸನಗಳು, ತಾಮ್ರ ಶಾಸನಗಳು, ಹಿತ್ತಾಳೆ ಶಾಸನಗಳು, ಈ ತರ ಶಾಸನಗಳೆಲ್ಲ ಇದ್ದಾವೆ. ಸದ್ಯಕ್ಕೀಗಿಲ್ಲ, ಅವು ಬೇರೆ ಕಡೆ ಇದೆ. ಅದು ನೋಡಿ, ಅದು ಪವಾಡ, ತಗರ ಪವಾಡ ಪ್ರದರ್ಶನ ಮಾಡೋದಕ್ಕೆ ಇರ್ತಕ್ಕಂಥ ಸೂತ್ರದ ಗೊಂಬೆ.
ಕುರಿ ಪವಾಡ
ಅದು ಏನು ಆದಿನಾರಾಯಣಪ್ಪನವರು ಅಲ್ಲಿ ಬಳಸ್ತಿದ್ದಾರೆ. ಎರಡು ಟಗರುಗಳು ಪರಸ್ಪರ ಪರಸ್ಪರ ಆ ಟಗರುಗಳು ಕಾಳಗ ನಡೆಸಿದ್ದು ಟಗರ ಕಾಳಗ ಅಂತ ಹೇಳಿ ಟಗರ ಪವಾಡ.
ಹೊಂದ್ಕೊಂಡು ಕಾಳಗ.
ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣಪಟ್ಟಣದಲ್ಲಿ ಏನ್ ಟಗರ ಪವಾಡ ನಡೀತು, ಆ ಟಗರ ಪವಾಡ ಅವರು ಬುಡ್ನಪ್ಪನವರು, ಅವರು ಆದಿನಾರಾಯಣಪ್ಪನವರು, ಇವರು ಗಂಗಣ್ಣವರು, ಗಂಗಪ್ಪನವರು. ಈಗ ಇಲ್ಲಿ ಒಂದು ಡೋಣಿ ಇದೆ ಮತ್ತೆ ಗಂಟೆ ಇದೆ.
ಎಲ್ಲ
ಈ ಡೋಣಿ ಮತ್ತೆ ಗಂಟೆ ಮೈಲಾರಲಿಂಗನ ಪರಂಪರೆಯಲ್ಲಿ ಬಳಸುವಂತ ಬಿರುದುಗಳು.
ಬಿರ್ದು ಬಿರ್ದುಗಳು
ಈಗ ಗಂಗಪ್ಪನವರೇನೆ ಈ ಬಿರುದುಗಳನ್ನ ಯಾವ್ಯಾವಕ್ಕೆ ಹೇಗೆ ಬಳಸ್ತಾರೆ ಅಂತ ಹೇಳ್ತಾರೆ, ಅದನ್ನ ತಿಳ್ಕೊಳ್ಳೋಣ. ಗಂಗಪ್ಪನವರೇ, ಎಷ್ಟು ವರ್ಷಗಳಿಂದ ನೀವು ಈ ಕಾಯಕ ಮಾಡ್ತಾ ಇದ್ದೀರಿ?
ನಾವು ಸುಮಾರು ನಮ್ಮ ತಾತ ತಾತರೆಲ್ಲ ಮಾಡಿ ಬಿಟ್ಟಿದ್ರು, ಅವರೆಲ್ಲ ಹೊರಟೋಗ್ಬಿಟ್ರು.
ಹ್ಮ್ ಹ್ಮ್
ಆಮೇಲೆ ಬಂದುಬಿಟ್ಟು ನಾವು ಸುಮಾರು ಇವಾಗ ಒಂದು ಎಂಟು ವರ್ಷ ಹತ್ತು ವರ್ಷದಿಂದ ಇದು ಬಿಡಬಾರ್ದು ಅಂತ ಈ ದೇವ್ರನ್ನೆಲ್ಲ ಕರ್ಕೊಂಡು ಬರೋದು, ಇದೆಲ್ಲ ಇಕ್ಕಿರೋ ನಿಮ್ಮ ತಾತರಲ್ಲಿ ಇಕ್ಕಿರೋದು ಈ ಸಲ ಬರಲೇಬೇಕು ಅಂತ ಇವು ಜೂಜ ಮಾಡ್ತಾಯಿದ್ರು ನಮ್ಮ ಮೇಲೆ.
ಹ್ಮ್ ಹ್ಮ್
ರಾತ್ರಿ ಟೈಮ್ ಜೂಜ ಮಾಡ್ತಾಯಿದ್ರು. ಇದು ಇಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಂದು ಹತ್ತು ವರ್ಷದಿಂದ ಈ ಕಡೆಗೆ,
ಹ್ಮ್
ಇದು ನೇಗಿಲು,
ಹ್ಮ್
ಹತ್ತು ವರ್ಷದಿಂದ ಈ ಕಡೆಗೆ ಮತ್ತೆ ಹೋಗ್ತಾಯಿದ್ವಿ.
ಹ್ಮ್
ಇದು ಬೂಟು.
ಹೋಗ್ತಾ ಇದ್ದೀರಿ. ಈ ಗೊಂಬೆಗಳು ಏನೇನಕ್ಕೆ ಬಳಸ್ತೀರಾ ಅಂತ ಹೇಳಿ ಹೇಳ್ತೀರಾ? ಸ್ವಲ್ಪ ಹತ್ರಕ್ಕೆ ಬರ್ರಿ, ಒಂದೊಂದು ತೋರ್ಸ್ಕೊಂಡು ಹೇಳಿ.
ಯಾವುದು
ಯಾವ್ಯಾವ್ದು ಯಾವ್ಯಾವ್ದು ಗೊಂಬೆಗಳು ಯಾವ್ದ್ಯಾವಕ್ಕೆ?
ಆನೆ ಆನೆ ದೇವರು, ಬೀರೆ ದೇವರು, ಗದ್ದೆ ದೇವರು, ಸಂಪನೆ ದೇವರು.
ಇದು ಬಂದ್ಬಿಟ್ಟು
ಈ ಚೆಂಬಗೆ ಹೇಳಿ ಫಸ್ಟು,
ಆ ಚಂಬು,
ಈ ಚೆಂಬಗೆ ಹೇಳಿ.
ಹಾ
ಅದ್ರಲ್ಲಿ ನೀರು ಹಾಕಿದ್ರೆ ಕುರಿ ಸಾಯ ಸತ್ತೋಗುವಂಥವು.
ಇದೇನು
ಈ ಚೆಂಬು ಆವಾಗ ಇರುವೆ ಜಳಕಿ ಜಳಕಿ ಬಿಜಾಪುರ ಡಿಸ್ಟ್ರಿಕ್ಟ್,
ಹ್ಮ್ ಜಳಕಿ.
ಜಳಕಿ ಮುದ್ದೇಬಿಹಾಳ ತಾಲೂಕು.
ಜಳಕಿ ಜಳಕಿ ಹ್ಮ್
ಆವಾಗ ಬೀರ್ಲಿಂಗ ಹುಟ್ಟಿದಾಗ ಅಲ್ಲೇ ಬೀರ್ಲಿಂಗ ಹುಟ್ಟಿರೋದು.
ಹ್ಮ್. ಹ್ಮ್ ಜಳಕಿನಲ್ಲಿ.
ಎಲ್ಲಿ? ಜಳಕಿ. ಹ್ಮ್ ಆ ಜಳಕಿನಲ್ಲಿ ಬೀರ್ಲಿಂಗ ಯಾಕೆ ಹುಟ್ಟಿ ಹುಟ್ಟಿದಾರಪ್ಪ ಅಂದ್ರೆ, ನಮ್ಮ ಕುರುಬರಿಗೆಲ್ಲ ಈರ್ ಮುಷ್ಟವನು ಬಂದ್ಬಿಟ್ಟು ಬಹಳ
ಹ್ಮ್ ಹ್ಮ್
ಹಿಂಸೆ.
ಹಿಂಸೆ ಕೊಡ್ತಾ ಇದ್ರು.
ಹ್ಮ್
ಈ ಕಾಟೆ ಕೊಡ್ತಾ ಇದ್ರೆ
ವೀರಮುಷ್ಟನು ಅಂದ್ರೆ ವಿ- ವಿ- ವೀರಶೈವರು. ಹಾ, ವೀರಶೈವರು ಕಾಟ ಕೊಡ್ತಾ ಇದ್ರು.
ಆ ನಮ್ಮ ಕುರುಬರ ವಂಶನೇ ಹಾಳು ಮಾಡಬೇಕು,
ಕುರುಬರ ವಂಶನೇ ಹಾಳು ಮಾಡಬೇಕು ಅಂತ ವೀರಮುಷ್ಟಿ ಅಂದ್ರೆ ವಿ- ವೀರಶೈವರು ಬಂದು ಕಾಟ ಕೊಡ್ತಾ ಇದ್ರು ಹ್ಮ್
ಅಂತ ಕೊಡ್ತಾ ಇದ್ರು. ಆವಾಗ ಏನಾಗೈತಪ್ಪ ಅಂದ್ರೆ, ಅವರು ಒಬ್ಬ ಹೆಣ್ಮಗಳು ಒಂದು ರುಕ್ಮತ ಆಗೈತಪ್ಪ ಅಂದ್ರೆ ನಮ್ಮ ಕುರುಬರು ಬಿಟ್ಟು ಅವರಿಗೆ ಒಂಬತ್ತು ವಾರ ಕಟ್ಟಬೇಕು.
ಹ್ಮ್
ಒಂದು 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 ಹೆಣ್ಮಗ ಅಳ ಅಳದಾಯ್ತಪ್ಪ ಅಂದ್ರೆ ಅವನಿಗೆ ಒಂಬತ್ತು ವಾರ ಕಟ್ಟಬೇಕು.
ಹ್ಮ್
ಹಂಗೆ ಈ ಕುರುಬರಿಗೆ ಮಹಾ ಕಾಟೆ ಇಟ್ಬಿಟ್ಟು ಬಹಳ ಹಿಂಸೆ ಕೊಟ್ಬಿಡ್ತಾ ಇದ್ರೆ, ಈ ನಮ್ಮ ಗೌಡ್ರು ಅಂತ
ಹ್ಮ್ ಹ್ಮ್. ಹ್ಮ್ ಗೌಡ್ರು. ಹ್ಮ್
ಅಟ್ಟಿಗೌಡ್ರು ಅಂದ್ರೆ ಆ, ಬಂಡಿ ಬೆಳಗಾಡು ಸರ್ನಾಟು ಗೌಡು ನಿಮ್ಗೆ ತಿಳಿದು ಬರುತ್ತೆ?
ಹ್ಮ್ ಹೇಳಿ.
తెలుస్తుంది.
వస్తుంది వస్తుంది.
బండి బండనాడు సర్నాటు గౌడు మల్లేలు కురువుడు దేశ కోకాడు.
ಹ್ಮ್
శామంత కురువైపు వచ్చేసి గురువులయ్య పూజారి.
గురు ಹ್ಮ್
ఇట్లా వాళ్ళు అప్పట్లో పెద్దలు ఉన్నారు కదా.
ಹ್ಮ್
ఆ పెద్దలు ఏం చేయాలప్ప అంటే, ఈ కురువాడు కాటి తట్టుకోలేకపో వాడ ఈరు ముష్టి అంటే ఆ నాలుగు వేదాలు చదివి ఎత్తుకొని పోయి లోపల ఏడు నీళ్ళలో
కళ్యాణంలో.
ಹ್ಮ್
కళ్యాణం బావిలో చదువుతా ఉన్నారు.
ఏకముఖం రుద్రాక్షి.
ఇట్లా వస్తువులు ఎత్తుకొని పోయి లోపల ఎత్తుకొని పోయి చదివేటప్పుడు చూసి, ఈ మన కురువులకి హింసిస్తా అంటే పరమాత్మ బీర్లింగ మహిళ ఓం నమ శివాయ, మమ్మల్ని ఏమో మా కురువంశం చెప్ప సృష్టించిండావు, కురువు సృష్టించే లోపల అసలు మేము బతికేదానికి దావులేదు, మేము బతికేదానికి ఉండే లేదు, మేము పోయేదానికి ఈరు ముష్టోడు వచ్చేసి వాడు ఈరు ముష్టోడు అంటే ఎవరు? కంసులోడు ఆచారి.
ಹ್ಮ್
ఇట్లా వాడు ఏ- ఏడు తలకాయలు నరికి పెండ్లాలకి కన్నేటి గడ్డలో ఇంకా నీళ్లు తెప్పించి ఆ దేవుడికంతా పూజ చేయించాడు.
ಹ್ಮ್ ಹ್ಮ್
ಅಂದ್ರೆ ಬರೇ ರುಂಡಾನೆ.
ರುಂಡನೆ.
ರುಂಡಾನೆ, ತಲೆ ಇಲ್ಲದೆ ರುಂಡಾನೆ ತಗೊಂಡು ಬಂದು ಅಲ್ಲಿ ಕೊ- ಕೊಡ್ಬೇಕು ಅಂತ ಮಂತ್ರವಾದಿ ಆತ್ಮ, ಮಹಾ ವ್ಯಕ್ತಿ.
ಅದೇ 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 ಅವನು ಇವನು ವಿಶ್ವಬ್ರಹ್ಮ ಅಕಸಾಲಿಗ ಆಚಾರಿ, ಅವನು ಮಂತ್ರವಾದಿ.
ಮಂತ್ರವಾದಿ.
మంత్రవాది.
ಆತ್ಮ ಈರುಮುಷ್ಟವನು.
ಅವನು ಅವನು ಏಟ್ಗೆ ಈ ದೇವ దేవతలు కూడా గడగడ గడగడ నడవదు ಅವನು ಇದು ದಾరి
ಜಾದು.
ಆಚ- ಆಚಾರಿ ಆಚಾರಿ ಅಂತ ಮೋಡಿಕಾರ.
ಮೋಡಿಕ.
ಜಾದು ವಿದ್ಯೆಯಲ್ಲಿ ಪಳಗಿದ್ದವನು.
ಆವಾಗ ನೋಡಿ ಏನು ಮಾಡಬೇಕು ಅಂತ ಹೋಗಿ ಲಾಸ್ಟ್ ಹಿಂಸೆ ಕೊಡ್ತಾ ಇದ್ರೆ, ಕೂಟಕ್ಕಿಲ್ಲ, ನೀರಕ್ಕೆ ನೀರಿಗಿಲ್ಲ, ಇದು ಅದಕ್ಕಿಲ್ಲ, ಇದಕ್ಕಿಲ್ಲ, ಏನಿಲ್ಲ, ನಮ್ಮ ಕುರುಬರಿಗೆ ಅಂತ ಇದ್ರೆ, ಆವಾಗ ನಮ್ಮ ಅಟ್ಟಿಗೌಡರು ಇದ್ರಲ್ಲ, ಈ ಅಟ್ಟಿಗೌಡರು ಹೋಗ್ಬಿಟ್ಟು ಈ ಕನ್ನೇರು ಅಂತಲ್ಲ, ಕನ್ನೇರು, ಪೆನ್ನು ಪೆನ್ನು ಹ್ಮ್ ನದಿ
ಹ್ಮ್ ಹ್ಮ್ ಹ್ಮ್. ಪೆನ್ನಾರ್ ಪೆನ್ನಾರ್ ನದಿ ನದಿ
ಪೆನ್ನಾ ನದಿಯಲ್ಲಿ ಹೋಗ್ಬಿಟ್ಟು ಉಸುಕು ಉಸುಕು ತುಂಬಿಕೊಂಡು ಚೀಲಗಳ ಮೇಲೆ ತಗೊಂಡು ಬಂದು ಇಲ್ಲಿ ಪರಮಾತ್ಮ ಧ್ಯಾನ ಮಾಡೋ ಹೊತ್ತಿಗೆ ಅದೆಲ್ಲ ಸಣ್ಣ ಅಕ್ಕಿ ಆಗೋದು.
ಆ ಪೆನ್ ಆ ಹ್ಮ್ ಹ್ಮ್
ಆ ಈ ಆತನ ಬಂದು ಆತನ ಇವರು ಯಾರು ಅಂದ್ರೆ ಬಂಡಿ ಕುರುಬರು ಅಂತ ಹೇಳುವರು.
ಮರಳೆಲ್ಲ ಹೋಗ್ಬಿಟ್ಟು ಅಕ್ಕಿ ಆಗೋಯ್ತು. ಹ್ಮ್
ಮಂಡಿ ಬರ್ತದೆ.
ಆ ಬಂಡಿ ಕುರುಬರು ಅನ್ನೋರು ಬಂಡಿ ತುಂಬಾ ತುಂಬಿಕೊಂಡು ಬಂದು ಅದು ಮನೆಗೆ ಇಲ್ಲಿ ಬಂದು ಪರಮಾತ್ಮನ ಹೆಸರಿನಲ್ಲಿ ಆ ತೀರ್ಥ ಅದ್ರ ಮೇಲೆ ಹಾಕೋದಕ್ಕೆ ಸಣ್ಣ ಅಕ್ಕಿ ಆಗ್ಬಿಡೋರು. ಆ ಕುಲಕ್ಕೆಲ್ಲ ಆ ಅಕ್ಕಿನ ಕೊಟ್ಟು ಕಾಪಾಡ್ಕೊಂಡು ಊಟಕ್ಕಿಲ್ಲ, ಉಪಕಾರಕ್ಕಿಲ್ಲ, ಏನಕ್ಕಿಲ್ಲ, ಬಹಳ ತಾಪತ್ರಯ ಕೊಡ್ತಾ ಇದ್ರು.
ಹ್ಮ್
ಇವ್ರ ವಂಶಾನೇ ನಿರ್ಮೂಲ ಮಾಡ್ಬೇಕಂತಂದೇಳಿ ಇವರೆಲ್ಲ ಆ ಈ ಪವಾಡ ಆತನ ಮಾಡ್ತಾ
ಹ್ಮ್ ಹ್ಮ್
ಅಮ್ಮ
ಇರುವಾಗ, ಯಾರು ಈರ್ಮುಷ್ಟ ಆತನು ಮಾಡ್ತಾ ಇರುವಾಗ ಆ ಅಕ್ಕಿನೆಲ್ಲ
ಹ್ಮ್
ಯಾಕೆ ಬರುತ್ತ
ತಗೊಂಡು ಬಂದು ಕುಲಕ್ಕೆಲ್ಲ ಹಂಚಿ ಆವಾಗ ಕುಲಾನ ವೃದ್ಧಿ ಮಾಡ್ಕೊಂಡು ಬಂದಿದ್ದಕ್ಕೆ ಬಂಡಿ ಕುರುಬರು ಅಂತ
ಹ್ಮ್ ಹ್ಮ್
ಸ್ವಲ್ಪ
ಬಂಡಿ ಕುರುಬರು ಅಂತಂದ ಹೇಳಿ ಆತನಿಗೆ ಒಂದು ಹೆಸರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅರ್ಜೆಂಟ್ ಸೇವೆ.
ಬಂಡಿ ಅವರ ಬಂಡಿಯಲ್ಲಿ ಅಂದ್ರೆ ಗಾಡಿಯಲ್ಲಿ ತುಂಬಿಕೊಂಡು ಬರ್ತಾ ಇದ್ದಲ್ಲ, ಅದಕ್ಕೋಸ್ಕರ ಬಂಡಿ ಕುರುಬರು ಅಂತ ಹೇಳಿ ಆತನಿಗೆ ಹೆಸರು ಕೊಟ್ಟು ಆ ಕುಲಾನೆಲ್ಲ ಕಾಪಾಡ್ಕೊಂಡು ಬಂದಿದ್ದಕ್ಕೋಸ್ಕರವಾಗಿ ನಿನ್ಗೊಂದು ಬಿರುದು ಕೊಡ್ತೇವಪ್ಪ ಅಂತಂದ ಹೇಳಿ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಆಗ ಈರ್ಮುಷ್ಟನ ಸಂಹಾರ ಮಾಡಿರೋದು ಬೇರೆ ಇದೆ.
ಹೌದು. ಹ್ಮ್
ಅದೇ ಬೀರಪ್ಪನು ಕುದುರೆ ಮೇಲೆ ನೆಲದ ಮೇಲೆ ಹೋಗಂಗಿಲ್ಲ, ಆವಾಗ ನೆಲದ ಮೇಲೆ ಹೋದ್ರೆ ಸಾಯಿಸ್ಬಿಡ್ತಾನೆ ಅವನು. ಆವಾಗ ಈ ಇವರಲ್ಲಿ ನಗಾರಿ ಇರ್ಲಿಲ್ಲ ಯಾರಿಗೆ, ಮುಸಲ್ಮಾನರಿಗೆ.
ಹ್ಮ್ ಹ್ಮ್
ಇವ್ರು ನಗಾರಿ ಮುಸಲ್ಮಾನರಿಗೆ ಕೊಟ್ರು, ಮುಸಲ್ಮಾನರು ಒಂದು ಕುದುರೆ ಕೊಟ್ರು ಈತನಿಗೆ, ಯಾರಿಗೆ, ಬೀರಪ್ಪನಿಗೆ.
ಹ್ಮ್ ಹ್ಮ್ ವೀರಪ್ಪನ್.
ಹಾ, ಆವಾಗ ಕುದುರೆ ಮೇಲೆ ಹೋಗ್ಬಿಟ್ಟು ವೀರಮುಷ್ಟನ ಸಂಹಾರ ಮಾಡಿದ್ದು, ಅದಕ್ಕೆ ಸಾಂಗತ್ಯ ಬಹಳ ಇದೆ. ಆವಾಗ ಬೀರ್ಲಿಂಗೇಶ್ವರ ಅಂತಂದು ಹೇಳಿ ಈತನಿಗೆ ಹೆಸರು ಬಂದು ಕುಲಾನೆಲ್ಲ ಕಾಪಾಡ್ಕೊಂಡು ನಾನು ಬರ್ತೀನಿ ಅಂತಂದು ಹೇಳಿ.
ಅದು ಸರಿ. ವೀರಶೈವರು ಅವ್ರು ಯಾಕಂಗ್ ಕಾಟ ಕೊಟ್ರು ಕುರುಬರ್ಗೆ?
ಅಂದ್ರೆ ಆವಾಗ ಆ ಕಾಲದಲ್ಲಿ ಬಂದ್ಬಿಟ್ಟು ಇದು ಸತ್ಯವಾದ ಕುಲ. ಕುರು ಅಂದ್ರೆ ಕೃಷ್ಣ, ರು ಅಂದ್ರೆ ರುದ್ರ, ಬ ಅಂದ್ರೆ ಬ್ರಹ್ಮ, ಕುರುಬ.
ಹ್ಮ್
ಈ ಕುರುಬ ಅನ್ನೋದಕ್ಕೆ ಇಷ್ಟ ಈಶ್ವರ ಬ್ರಹ್ಮ, ಇವರು ಮೂವರು ಇವ್ರ ಕುಲದಲ್ಲೇ ಇದಾರಲ್ಲ.
ಹ್ಮ್ ಕುರುಬರಲ್ಲೇ ಅವರಲ್ಲ ಮೂವರು.
ಅಂದ್ರೆ ಸ್ವಲ್ಪ ಅಂದ್ರೆ ಈ ವಿಷ್ಣು ಈಶ್ವರ ಬ್ರಹ್ಮ ಮೂವರು ಒಂದು ಅಂತಮದ ಕೂತ್ಕೊಂಡು, ಏನಪ್ಪಾ ಇಷ್ಟು ವಂಶಗಳಿದಾವಲ್ಲ, ಇಷ್ಟು ವಂಶದಲ್ಲಿ ಮುಖ್ಯವಾಗಿ ನನ್ನ ಸೇವೆ ಮಾಡೋರು ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಬೇರೆ ಬೇರೆ ಜನಗಳೆಲ್ಲ ಇದ್ದಾರೆ,
ಹ್ಮ್ ಹ್ಮ್ ಹ್ಮ್
ಟೀ ಬಾಸ್ ಎಲ್ಲ
ಹ್ಮ್
ಅವ್ರವ್ರನ್ನ ನೀವು ಕಣಕುಮಾರ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲ ಈ ಕುರುಬ ಅನ್ನೋ ವ್ಯಕ್ತಿ ನನಗ್ ಬೇಕು ಅಂತಂದು ಹೇಳಿದಾಗ ಮೂವರು ಕಿತ್ತಾಡ್ತಾ ಇದ್ರಂತೆ, ಈ ವಂಶ ನನಗ್ ಬೇಕು,
ತಗೊಂಡು
ಹ್ಮ್
ಸತ್ಯಶೀಲರ ಮತವೆಲ್ಲಿದೆಂದು ಚಿತ್ತವಿಟ್ಟು ಓದಿದಡೆ ಮುಕ್ತಿ ಪಥಕೈ ವಶವಾಗುವುದು ಅಂತ ಹೇಳಿದ್ರು.
ಹ್ಮ್
ಸತ್ಯಶೀಲರ ಮತವೆಲ್ಲಿದೆಂದು ಚಿತ್ತವಿಟ್ಟು ಓದಿದಡೆ ಮುಕ್ತಿ ಪಥಕೈ ವಶವಾಗುವುದು ಅಂತಂದೇಳಿ ಆಲ್ಮತ ಪುರಾಣ ಅಂತಂತ ಹೇಳಿದ್ರೆ ಈತನು ಇದರಲ್ಲಿ ಯಾವುದು ಕುರುಕ್ಷೇತ್ರದಲ್ಲಿ ಧರ್ಮರಾಯ ಯಾರು ಈತನು ಶಿವಪದ್ಮಣ್ಣ, ಈ ಉಂಡಾಡ್ ಪದ್ಮಣ್ಣ ಅಂತ ಅಂತಾರೆ.
ಹ್ಮ್ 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 ಉಂಡಾಡು ಪದ್ಮಣ್ಣ.
ಆ ಅವರು ಆ ಈ ವಂಶ ನನ್ಗ್ ಬೇಕು ನನ್ಗ್ ಬೇಕಂತ ಹೇಳಿದ್ರೆ ಅವಾಗ ನಾರದ ಮಹಾಮುನಿ ಸರ್ ಮಧ್ಯದಲ್ಲಿ ಬಂದು, ಸರಿ ನೀವೆಲ್ಲ ಗುದ್ದಾಡ್ಬೇಡ್ರಿ, ಈ ಮೂವರು ಹಂಚ್ಕೊಳ್ರಿ ಈ ವಂಶ ಅನ್ನೋದು.
ಹ್ಮ್
ಹೆಂಗಪ್ಪ, ಕು ಅಂದ್ರೆ ಕೃಷ್ಣ, ರು ಅಂದ್ರೆ ರುದ್ರ, ಬಾ ಅಂದ್ರೆ ಬ್ರಹ್ಮ, ಮೂವರು
ಕುರುಬ ಅಲ್ಗ ಕೃಷ್ಣ ರುದ್ರ ಬ್ರಹ್ಮ.
ಕು ಅಂದ್ರೆ ಕೃಷ್ಣ, ರು ಅಂದ್ರೆ ರುದ್ರ ಈಶ್ವರ, ಬ ಅಂದ್ರೆ ಬ್ರಹ್ಮ, ಕುರುಬ ಅನ್ನೋ ಮೂರು ಹೆಸರುಗಳನ್ನು ಸೇರಿಸಿ ಕುರುಬ ಅನ್ನೋ ಹೆಸರು ಇದು ಮುಖ್ಯವಾಗಿ ನಿಮಗೆ ಐಕ್ಯವಾಗಲಿ, ನಿಮ್ಮವರು ಯಾಕೆ ಗುದ್ದಾಡ್ತಾರೆ ಅಂತೇಳಿ ನಾರದ ಮಹಾಮುನಿನೇ ಬಂದು ಆ ವಂಶನ ಅವ್ರಿಗೆ ಭಾಗ ಕೊಟ್ಟರು.
ರುದ್ರ ಬ್ರಹ್ಮ.
ಆವಾಗ ಕುರುಬ ಅನ್ನೋ ಹೆಸರು ಒಂದರಲ್ಲಿ ಬಂತು.
ಹ್ಮ್
ನೆಕ್ಸ್ಟ್ ಒಂದರಲ್ಲಿ ಕುರಿ ಸಿಕ್ಕಿದ್ದಕ್ಕೋಸ್ಕರ ಕುರುಬ ಅನ್ನೋ ಹೆಸರು ಅಲ್ಲಿ ಅಲ್ಲಿ ಬಂತು.
ಹ್ಮ್ ಹ್ಮ್
ಇದಕ್ಕೋಸ್ಕರ ಹಾಲು ಅನ್ನೋದು ರೇವಣ ಸಿದ್ದೇಶ್ವರನಿಗೆ ಶ್ರೀಶೈಲದಲ್ಲಿ ಕೊಟ್ಟ ಕೊಟ್ಟ ಮೇಲೆ ಆತನ ತಪಸ್ ಮಾಡ್ತಾ ಇದ್ದ. ತಪಸ್ ಮಾಡ್ತಾ ಇರುವಾಗ ಆವಾಗ ಆತನಿಗೆ ಬಹಳ ತಾಪ ಇದಾದಾಗ ತಪಸ್ಸಿನಿಂದ ಎದ್ದಾಗ ಅದೇ ಶಿವಪದ್ಮಣ್ಣ ಆ ಕುರಿಗಳಲ್ಲಿ ಹಾಲು ಹಿಡ್ಕೊಂಡು ಹೋಗಿ ಅದನ್ನ ಕೊಡೋ ಹೊತ್ತಿಗೆ ಅದನ್ನ ಕುಡಿದು ತಣ್ಣಗಾಗೋ ಹೊತ್ತಿಗೆ ದೇಹದಲ್ಲಿ ಇದು ಗಿಡದಲ್ಲಿ ಹುಟ್ಟಿದ್ದೇವೆ, ಮರದಲ್ಲಿ ಹುಟ್ಟಿದ್ದೇವೆ, ಜೀವರಾಕ್ಷಸಿಗಳಲ್ಲಿ ಹುಟ್ಟಿದ್ದೇವೆ, ಇದು ಏನು ಇದರ ಹೆಸರೇನು ಅಂತಂದೇಳಿ ಹೇಳಿದ್ರೆ ಇದು ಕುರಿಗಳಿಂದ ಬಂದಿರೋ ಹಾಲನ್ನು, ಈ ಹಾಲು ತೆಗೆದಿರೋ ಹಾಲಕ್ಕೂ ಹೆಚ್ಚಾದಂತ ಕುಲ ಹಾಲ್ಮತ ಕುಲವಾಗಲಿ ಅಂತಂದೇಳಿ ಅಲ್ಲೊಂದು ಹೆಸರು
ಆಲ್ಮತಸ್ತ್ರು, ಅಲ್ಲೇ ಆಲ್ಮತಸ್ತ್ರು ಅಂತ ಹೆಸರು ಬಿತ್ತು.
ಅಲ್ಲಿ ಬಂದಿದ್ದು.
ಅಲ್ಲೇ ರೇಣು ಸಿದ್ದೇಶ್ವರ ಬರ್ತಿದೆ.
ಈಗ ಇಲ್ಲಿ ವರೇಸಂದ್ರ ಅಂತ ಒಂದು ಊರ ಐತಲ್ಲ, ಮಿಡಿಗೇಶಿ ಹತ್ರ.
ಹ್ಮ್ ಹ್ಮ್ ಬಿಳಿಗೆ ಸಂದ್ರ ಅದೇ ಸಂದ್ರ ಅದೇ
ಮಿಡಿಗೇಶಿ ವರೇಸಂದ್ರ
ನಿಮಗೆ ಕಾಳಾಚಾರಿ
ಸಂದ್ರ ಮೂರನೇ ಮೂರಿದಾರೆ ಗುರುಕೊಟ್ಟು ಅದೇ ಸಂದ್ರ ಇಲ್ಲಿ ಮೂರು ಸ ಮೂರು ಗುರುಕೊಟ್ಟಿದ್ದಾರೆ ಅಲ್ಲಿ.
ಯಾವುದು? ಹ್ಮ್, ವರೇಸಂದ್ರ ಈ ಟಗರ್ಜೋಗಿಗಳದ
ಅಲ್ಲಲ್ಲ, ಅವರು ಇವ್ರು ಕುರುಬರೆಲ್ಲ ಸೇರಿ
ಅಲ್ಲ, ನಮ್ಮ ಕುರುಬರು ದೇವಸ್ಥಾನ.
ಕುರುಬುರ್ದು.
ಒಂದೊಂದು ದೇವಸ್ಥಾನಗಳು ಒಂದೊಂದು ಗುಡಿಕೊಟ್ಟುಗಳು ಮಾಡ್ಕೊಂಡಿರ್ತಾರೆ.
ಆ ಆ
ಒಂದೊಂದು ಜಾಗದಲ್ಲಿ ಎಂಟು ಗುಡಿಗಳು, ಹತ್ತು ಗುಡಿಗಳು, ಹನ್ನೊಂದು ಗುಡಿಗಳು, ಇಪ್ಪತ್ತು ಗುಡಿಗಳು ಮಾಡ್ಕೊಂಡಿರ್ತಾರೆ.
ಹ್ಮ್ ಅಲ್ಲಿ ಹರೇಸಂದ್ರದೊಳಗೈತೆ.
ಹಾ, ಈಗ
ಇವಾಗ ಕುರುಬರು ಇರ್ತಾರಲ್ಲ, ನೀವು ಸ್ವಲ್ಪ ನೋಡ್ತೀರಿ ಗೋತ್ರಗಳೆಲ್ಲ ನೋಡ್ತೀರಾ?
ಹ್ಮ್ ಹ್ಮ್ ಹೌದೌದು.
ನಿಮ್ಮ ಅಮ್ಮನ ಕರಿಯಮ್ಮ ಇಲ್ಲಿ.
ಹ್ಮ್ ಅಮ್ಮನ್ ಕರೆಯಮ್ಮ.
ಆ ಗೋತ್ರಗಳು ಬೇರೆ ಇದಾವೆ, ಬೆಡಗುಗಳು ಬೇರೆ ಇದಾವೆ.
ನಮ್ಮ ಬಂದ್ಬಿಟ್ಟು ಒಂದು ಲಕ್ಷ ಎರಡು ಗೋತ್ರ ಇರೋದು,
ಹ್ಮ್ ಹ್ಮ್
ಒಂದು ಲಕ್ಷ ಎರಡು ಗೋತ್ರ ಇರೋದು.
ಎರಡು ಗೋತ್ರ. ಹ್ಮ್
ಆ ಎರಡು ಗೋತ್ರದಲ್ಲಿ ಏನಪ್ಪಾ ಅಂದ್ರೆ ಆವಾಗ ಹಂಚ್ಕೊಂಡಿರೋದು ಗೋತ್ರಗಳೆಲ್ಲ.
ಹ್ಮ್ ಹ್ಮ್
ಇದಕ್ಕೆಲ್ಲರಿಗೂ ದೊಡ್ಡ ಮನಸ್ಸು ಇಕ್ಕಿರೋರು ಯಾರನ್ನ, ಇವ್ರು ನಮ್ಮ ಅಣ್ಣ ಹೇಳ್ದಲ್ಲ, ಅವರು ಬಂಡಿ
ಹ್ಮ್
ಬಂಡಿ ಉಜ್ಜರಾಯನ ಗೌಡ
ಬಂಡಿ ಬಂಡಿ ರಾಯರು. ಅಂದ್ರೆ ಬಂಡಿ ರಾಯರು ಅಂದ್ರೆ ಅವ್ರು ನಮ್ಮ ಕುರುಬರಲ್ಲ.
ಹ್ಮ್ ಹ್ಮ್
ಫಸ್ಟ್ ಓಮ್ರತಕ್ಕೆ ನಮ್ಮ ಕುರುಬರಲ್ಲ, ಅವ್ರು ಬಂದು ಬಂಡಿ ಮಹಾರಾಜ.
ಹ್ಮ್ ಹ್ಮ್
ಆ ಬಂಡಿ ಮಹಾರಾಜ ಹ್ಮ್ ಅಲ್ಲ,
ರಾಜ ಅಂದ್ರೆ ಕುರುಬರೇ ರಾಜನಾಗಿದ್ದ ಆಗಿನ ಕಾಲದಲ್ಲಿ.
ಹ್ಮ್
ಬಂಡಿ ಬಂಡಿ ಮಹಾರಾಜ. ಆ ಬಂಡಿ ಮಹಾರಾಜ ಏನ್ ಮಾಡಿದಾನಪ್ಪ ಅಂದ್ರೆ, ಆವಾಗ ಅಕಬುಕರಾಯರು ನರಪತ ಪಾಶ ಡಿಲ್ಲಿ ಸುಲ್ತಾನ್, ಅವಾಗ ನವಾಬರು ಬಂದ್ಬಿಟ್ಟು ನಮ್ಮ ದೇಶ ಆಳ್ತಾ ಇದ್ರಲ್ಲ, ನವಾಬ್ ನವಾಬರು
ನವಾಬರು. ಹ್ಮ್ ನೋಡ್ರಿ, ಇವೆಲ್ಲ
ಗೋತ್ರಗಳು ನಮ್ಮ ಕುರುಬರ ಗೋತ್ರಗಳು.
ಕುರುಬರ ಗೋತ್ರಗಳು,
ನಾವು ಬಹಳ ಇದಾವ ಸ್ವಾಮಿಗಳು, ಇವೆಲ್ಲ ಗೋತ್ರಗಳೇ.
ಕುರುಬರ ಗೋತ್ರಗಳು. ಈ ತರ ಈ ಟಗರ್ಜೋಗಿಗಳೇನವ್ರೆ ಇವರು ವಂಶಾವಳಿಗಳನ್ನ, ಕುರುಬರ ವಂಶಾವಳಿಗಳನ್ನ ಬರ್ಕೊಂಡು ಈ ತರ ಯಾವ ಯಾವ ಕುರುಬರ ಮನೆತನಗಳು ಯಾವ್ಯಾವ ದೇವರುಗಳಿಗೆ ನಡ್ಕತ್ತಾರೆ, ಅವರವರ ದೇವರುಗಳು ಎಲ್ಲೆಲ್ಲವೆ, ಅವರ ಧಾರ್ಮಿಕ ಕೇಂದ್ರಗಳು ಎಲ್ಲೆಲ್ಲವೆ, ಇವುಗಳನ್ನೆಲ್ಲ ಈ ತರ ಒಂದು ಬರೆದಿಟ್ಕೊಂಡು ಅವರು ಪ್ರತಿಯೊಂದು ದಾಖಲೆಗಳು ಅವ್ರ ಊರು ಕೇರಿಗಳಿಗೆ ಹೋದಾಗ ಒಂದೊಂದು ಮನೆಯವರು ಎಲ್ಲೆಲ್ಲಿಂದ ಬಂದವರು, ಯಾವ್ಯಾವ ಊರಿನಿಂದ ಬಂದರು, ಯಾವ್ಯಾವ ಕೇರಿಯಿಂದ ಬಂದರು ಅನ್ನೋದನ್ನೆಲ್ಲ ಹೇಳ್ತಾರೆ.
ಗಾಂಧಿಗಳು
ಅವರು ನೆಂಟಸ್ಕೆ ಯಾರು ಯಾರ ಜೊತೆಗೆ ಮಾಡವ್ರೆ ಏನಣ್ಣ?
ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂದು ಅವಾಗ ಈ ಲಿಂಗಾಯತರಿಗೂ ನಮ್ಮ ಕುರುಬರಿಗೂ ವೇದ್ಯ ಬಿದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ ಆವಾಗ ನಮ್ಮ ಕುರು ನಮ್ಮ ಕುರುಬರ ಉಂಡಾಳ ಪದ್ಮಣ್ಣ, ಹೇಮಿರೆಡ್ಡಿ, ಭೀಮಿರೆಡ್ಡಿ, ಅಲಬದೇಮಿರೆಡ್ಡಿ, ಆದಿಕುಳ ಮಲ್ಲಾರೆಡ್ಡಿ, ಬೋರು ಬುಡ್ಡಾರೆಡ್ಡಿ, ತಮಿಳ್ನಾಡು ಕಲಕೊಟ್ಟು ಉಂಡಾಳ ಪದ್ಮಣ್ಣ.
ಹ್ಮ್ ಹ್ಮ್.
ನಾವು ಬ- ಕುರುಬರು ಬ- ಬ- ರೆಡ್ಡಿ ವಂಶದಲ್ಲಿ ಹುಟ್ಟು ನಾವು ನಾವು ಕುರುಬರ ಅನ್ಸ್ಕೊಂಡಿರೋದು. ಮನೆಯಲ್ಲಿ ಭಾಗ ಅವ್ರ ಕಡೆ ಇದೆ, ಕು- ಕುರಿದಲ್ಲಿ ಭಾಗ ನಮ್ಮ ಕಡೆ ಇದೆ.
ಹ್ಮ್ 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 ಹ್ಮ್
ಆಯ್ತಾ? ಆವಾಗ ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂದ್ಬಿಟ್ಟು ಇವೆಲ್ಲ ತಕೊಂಡೋಗಿ, ಕುರಿಗಳೆಲ್ಲ ತಕೊಂಡೋಗಿ, ಹೆಂಡತಿ ಮಕ್ಕಳೆಲ್ಲ ತಕೊಂಡೋಗಿ ಊರ್ ಮುಂದೆ ಊರ್ ಬಾಗ್ಲ ಹತ್ರ ಹೋಗಿ ಆ ಸೊಡ್ಡಾಕೊಂಡಿದ್ರೆ ಈ ಕು- ಈ ಅ- ಅವಾಗ ಎಲ್ಲ ಈ ಕುರಿ ಅನ್ನೋದು ಬೆಲೆ ಗೊತ್ತಿಲ್ಲ, ಈ ಕುರಿ ಅನ್ನೋದು ಗೊತ್ತಿಲ್ಲ, ಇದು ಹಾಲು ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಆವಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ? ಏಯ್, ನೀನ್ ಯಾರು ಬಂದು ನಮ್ಮ ಊರ್ ಮುಂದೆ ಇದಾಕಿದ್ದೀಯಾ? ನಾವು ನೋಡಿದ್ರೆ ಶಿವಮೊಗ್ಗ ಲಿಂಗಾಯತರು, ನೀವು ನೋಡಿದ್ರೆ ಲಾಸ್ಟ್ಗೆ ಜಿಡ್ಡು ಕುಲ, ವಾಸನೆ ಬರ್ತೈತಿ ನಿಮ್ಮ ಹತ್ರ.
ಹ್ಮ್
ಇವ ಬಂತುಳ ಇವು, ಈ ಉರುಳು ತಕೊಂಡು ನಮ್ಮ ಮೂರು ಮಂದಿ ಬಂದು ಸೊಡ್ಡ ಹಾಕೊಂಡಿದ್ದೀಯಲ್ಲ, ಏಯ್ ಬಿಡ, ತೆಗೆ ನಿಮ್ ಇದು ತೆಗೆದ್ಬಿಟ್ಟು ನಾ ಆ ಕಡೆ ಹೋಗುವ.
ಹ್ಮ್.
ನಾನು ನಮ್ಮ ಉಂಡಾಳ ಪದ್ಮಣ್ಣ ಏನಂದಿದ್ದಾನೆ, ಅಲ್ಲ ಕಣಯ್ಯ, ಇದು ಈ ಮು- ಮುಖ್ಯವಾದ್ದು ಪ್ರಪಂಚಕ್ಕೆ ಅನ್ನ ಅರ್ಧ ಫಲ ಹನ್ನೊಂದು ಫಲ ಇವಕ್ಕೆಲ್ಲ ಬಂದ್ಬಿಟ್ಟು ಆ ಹೆಚ್ಚು ಕುಲ ಪಚ ಹೆಚ್ಚು ಕುಲ ಸಕ್ಕ ಕುಲಕ್ಕೆಲ್ಲ ಬಂದ್ಬಿಟ್ಟು ಇದು ಇದು ಬಂದಿರೋದು ಇದು. ಅಂದ್ರೆ ಇಲ್ಲಿ ಇರಬಾರ್ದು ನೀನು, ಆ ಕಡೆ ಹೋಗುವ ಅನ್ನೊತ್ತಿಗೆ ನಾನು ನೀನು ಆ ಕಡೆ ಕಳಿಸ್ಬೇಕಪ್ಪ ಅಂದ್ರೆ ನೀನು ಸತ್ತಿರೋ ಎಣ ಊರಿನಿಂದ ಆ ಕಡೆ ಹೋಗ್ಬೇಕು, ನಾವು ಸತ್ತಿರೋ ಎಣ ಕಾಡಿನಲ್ಲಿ ಊರಾಗ ಬರ್ಬೇಕು.
ಹ್ಮ್ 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 ಹ್ಮ್
ಇದು ಸತ್ತಿರೋ ಎಣ ಅಂದ್ರೆ
ಅದು ನೋಡಿ ಸ್ವಲ್ಪ ಆ, ಅದ್ರ ಇತಿಹಾಸ ಬೇರೆ ಇದೆ.
ಹ್ಮ್
ಈಗ ಈ ಕು- ಪುಟ್ಲಿಗೂನು ಅವರು ಗೂಳಿಗೂ ವೇಜ ಬಿಡ್ತಾರೆ.
ಬ- ಕುರಿ ಪಟ್ಲಿಗೂ ಗೂಳಿಗೆ.
ಇವ್ರ ವಂಶನ ನಾಶನವಾಗಲಿ ಅಂತ ಹೇಳಿ ಇವ್ರ ವಂಶದ ಮೇಲೆ ಅವ್ರು ಗೂಳಿ ಬಿಟ್ಟು ಬಿಡ್ತಾರೆ.
ಹ್ಮ್ ವೀರಶೈವರು.
ಯಾರು ಈ ವೀರಶೈವರು ಬಿಡೋ ಹೊತ್ತಿಗೆ ಇವರು ಟೊಗರಿ ಮೇಲೆ, ಕುರಿಗಳ ಮೇಲೆ ಇರೋ ಟೊಗರನ್ನ ಬಿಡ್ತಾರೆ.
ವೀರಶೈವರು ಟಗರು ಬಿಡ್ತಾರೆ.
ಟೊಗರು ಬಿಡೋ ಹೊತ್ತಿಗೆ ಅದು ಹಿಂಗಿಂಗ್ ಅನ್ನೋ ಹೊತ್ತಿಗೆ ಇದು ಬಗ್ಗೆ ಎದೆ ಹೊಡೆದು ಬಿಟ್ಟು ಸಾಯಿಸ್ಬಿಡ್ತಾರೆ. ಈಗ ನಾನು
ಅಂದ್ರೆ ಗೂಳಿನ ಇದು ಟಗರೆ ಸಾಯಿಸ್ತಾ ಇರುತ್ತೆ.
ಸ್ವಲ್ಪ ಇವ್ರ ಇವ್ರ ಮೇಲೆ ಈ ವಂಶನೇ ನಾಶನವಾಗಲಿ ಅಂತಂದೇಳಿ ಸ್ವಲ್ಪ ಒಂದು ಸೆಕೆಂಡ್, ಈ ಕುರು ಕುರುಬರ ಮೇಲೆ ಬಿಟ್ರಲ್ಲ, ಬಿಡೋ ಹೊತ್ತಿಗೆ ಇವರು ಟೊಗರು ಬಿಡ್ತಾರೆ ಅದ್ರ ಮೇಲೆ.
ಹ್ಮ್ ಹ್ಮ್
ಟೊಗರು ಬಿಡೋ ಹೊತ್ತಿಗೆ ಆ ಗೋಳಿನ ಹೋಗಿ ಹಿಂದಿನ ಹೋಗಿದ್ದು ಒಂದೇ ಏಟು ಹೊಡಿ ಹೊತ್ತಿಗೆ ಗುಂಡಿಗೆಲ್ಲ ನುಚ್ಚು ನುಚ್ಚು ಆಗ್ಬಿಡ್ತಾರೆ ಅದು ಇಲ್ಲಿ ಸತ್ರ ನನಗೆ ಅವಮಾನ ಆಗುತ್ತೆ ಅಂತ ಹೇಳಿ ಊರೊಳಗಡೆ ಹೋಗ್ಬಿಟ್ಟು ಅವರು ಸಿಂಹಾಸನ ಇತ್ತಲ್ಲ ಆ ವಾಸುದೇವರು, ಅಲ್ಲಿ ಪ್ರಾಣ ಬಿಡ್ತಾರೆ.
ಗೂಳಿಗೆ. ಹ್ಮ್.
ಆವಾಗ ಇವರು ಈ ಈ ಪುಟ್ಲಿನ ಆ, ಮತ್ತೆ ತಂದು ದೇವ್ರ ಪೂಜೆ ಮಾಡ್ತಾರೆ. ಮತ್ತೆ ನೀವೊಂದ್ ಕೆಲಸ ನೀವೊಂದ್ ಕೆಲಸ ಮಾಡಿ,
ಸ್ವಲ್ಪ.
ಒಂದು ಐದು ನಿಮಿಷ
ನೀವು ಈಗ ನಮ್ಮ ಬಸವದೇವರು ಸತ್ತಿದೆ, ಹೊರಗಡೆ ಬಂದು ಉಣಕ್ಕೆ ಅವ್ರು ಬರ್ತಾರೆ, ಗುರು ರೇವಣ ಸಿದ್ದೇಶ್ವರ ಬಂದು ಹೇಳ್ತಾರೆ.
ಹ್ಮ್ ಹ್ಮ್
ಆಗ ಅಲ್ಲೊಂದು ಅಲ್ಲೊಂದು ಹೇಳ್ತಾ ಇದ್ದೀನಿ, ವ್ಯತ್ಯಾಸ ಬೇರೆ ಇದೆ. ಬಂದು ಆವಾಗ ಅದನ್ನ ಈ ಹೊರಗಡೆ ಉಣಕ್ ಬಂದ್ರೆ ನೀವು ಊರಲ್ಲಿ ಹುಟ್ಟಿದ್ದು ಸತ್ತಿದ್ದು ಊರಲ್ಲೇ ಉಣ್ಕೋಬೇಕು, ಊರು ಹೊರಗಿನ ದರ್ಬಾರೆಲ್ಲ ನಮ್ಮದು, ಊರು ಒಳಗಿನ ದರ್ಬಾರೆಲ್ಲ ನಿಮ್ಮದು ಅಂತಂದು ಹೇಳಿ ರೇವಣ ಸಿದ್ದೇಶ್ವರ ಬಂದು ಇವ್ರು ಹೇಳ್ಕೊಡ್ತಾರೆ.
ಓಡ್ಕೋಬೇಕು.
ಆವಾಗ ಒಂದು ಟಗರು ಸತ್ತಿರೋ ತಗೊಂಡೋಗಿ ಊರ್ ಬಾಗಿಲು ಕಾಯ್ತಾರೆ. ಕಾಯೋವಾಗ ಆವಾಗ ನೀವು ಅದೇನಾದ್ರೂ ಗೂಳಿ ಹೊರಗಡೆ ಸಾಯ ಉಣಿದ್ರೆ ನಾವು ಸತ್ತಿರೋ ಟಗರ್ನ ಹೋಗಿ ಅವ್ರ ಸಿಂಹಾಸನದ ಮೇಲೆ ಉಳ್ತೀವಿ ಅಂತಾರೆ. ಇವ್ರ ಮಕ್ಕಳು ಮರಿ ಎಲ್ಲ ಹೋಗಿದ್ದೆ ಆ ಕಲ್ಯಾಣಕ್ಕೆ ಮುತ್ತಿಗೆ ಹಾಕೊಂತಾರೆ.
ಹ್ಮ್
ಆವಾಗ ಸೆಕೆಂಡ್ ಆಗೋಯ್ತು.
ಅಣ್ಣ, ಒಂದು ಐದು ನಿಮಿಷ ಇರ್ರಿ.
ಹ್ಮ್
ಬಿಜ್ಜಲ್ ರಾಜ್ ದೊರೆ, ಬಸಪ್ಪನ ಪ್ರಧಾನಿಗಳು ಇವರೆಲ್ಲ ಸೇರ್ಬಿಟ್ಟು ಸರಿ ಒಂದು ಕೆಲಸ ಮಾಡಿ, ನಿಮ್ಮ ದೇವರಲ್ಲಿ ಸತ್ಯವಿದ್ರೆ ಆಯ್ತಾ, ನಿಮ್ ಸತ್ಯ ತೋರಿಸಿ, ಅವ್ರ ದೇವರಲ್ಲಿ ಸತ್ಯವಿದ್ರೆ ಅವ್ರು ತೋರಿಸ್ತಾರೆ ಅಂತಂದು ಹೇಳಿದಾಗ, ಈಗ ಈ ಒಂದು ನೀವು ಈ ಕುರಿನ ನಿಮ್ಮ ಹೆಗಲ ಮೇಲೆ ಐತಲ್ಲ ಸತ್ತಿರೋ ಕುರಿ, ಆ ಕುರಿನ ನೀವು ಎಬ್ಬರಿಸಿ ನಿಮ್ಮನ್ನು ಊರಿನೊಳಗಡೆ ಬಿಡ್ತೀವಿ, ಇಲ್ಲ ಬದುಕಿಸ್ಬೇಕು ಊರೊಳಗಡೆ ಬಿಡ್ತೀವಿ, ಇಲ್ಲ ನೀವು ಬಸವಣ್ಣನ ಬದುಕಿಸಿ ನಾವು ಹೊರಗಡೆನೇ ಇರ್ತೀವಿ ಅನ್ನೋ ಹೊತ್ತಿಗೆ ನಮ್ಮ ಕೈಲಿ ಆಗಲ್ಲ, ನೀವು ಬದುಕಿಸಿ ಹೊರಗಡೆ ಬಿ ಒಳಗಡೆ ಬಿಡ್ತೀವಿ ಅಂತಾರೆ.
ಹ್ಮ್ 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 ಸತ್ತಿರ ಕುರಿನ ಬದುಕಿಸ್ಬೇಕು, ಆವಾಗ ಊರೊಳಗೆ ಬಿಡ್ತಾರೆ. ಹ್ಮ್ ಹ್ಮ್
ಆವಾಗ ಇವರು ಇದ್ಕೊಂಡು ನಿಮ್ಮ ಮಾಯಮಂತ್ರದಿಂದ ಬಂದ್ ತಂದಿರೋ ಕುರಿ ಬೇಡ, ನಾವೊಂದು ಕುರಿ ನಿಮ್ಮದ್ರಲ್ಲೇ ತಗೊಂಡು ಕತ್ತರಿಸ್ತೀವಿ, ಅದನ್ನ ನೀವು ಎಬ್ಬರಿಸಿ, ಆವಾಗ ನಿಮ್ಮ ಸತ್ಯ, ನಿಮ್ಮ ಮಾಯಮಂತ್ರ ನಾವು ನಂಬಕ್ಕಾಗಲ್ಲ ಅಂತೇಳಿ ಆವಾಗ ಇವ್ರಿಗೆ ದುಡ್ಡು ಕೊಟ್ಟು ಇವ್ರ ಪೂಜೆ ಪುನಸ್ಕಾರಕ್ಕೆಲ್ಲ ಏನ್ ಬೇಕೋ ಅಷ್ಟು ದುಡ್ಡು ಹೇಳ್ಬಿಟ್ರೆ ಅವ್ರಿಗೆ.
ಹ್ಮ್ ಕತ್ತರಿಸ್ತೀವಿ. ಹ್ಮ್ ಹ್ಮ್ ಹ್ಮ್
ಅದು ಇವರಲ್ಲಿ ಏನೂ ಇಲ್ಲ. ಆವಾಗ ಎಷ್ಟು ರೊಕ್ಕ ಬೇಕೋ ಅದೆಲ್ಲ ಅವ್ರಿಗೆ ಕೇಳ್ಕೊಂತಾರೆ. ಕೇಳೋ ಹೊತ್ತಿಗೆ ಆವಾಗ ರೇವಣ ಸಿದ್ದೇಶ್ವರ ಇದು ಏನಪ್ಪ ಹಿಂಗೆ ಪವಾಡ ಮಾಡ್ತೀವಿ ಅಂತಂದ್ರೆ ಬದುಕಿಸ್ತೀವಿ ಅಂತ ಹೇಳಿದ್ವಲ್ಲ, ಅಂದ್ರೆ ಯಾಕೆ ಎದುರ್ತೀಯ ನೀನು, ನಾನಿದ್ದೀನಿ, ನಿಮಗೆ ನೂರೊಂದು ಪವಾಡಗಳಿಗೆ ನಾನು ಕೊಡೋಕೆ ಸಿದ್ಧವಾಗಿದ್ದೀನಿ ಅಂತಂದೇಳಿ ಅದೇ ಅವ್ರು ಕಡ್ದಂತ ಟಗರನ್ನ ತಕೊಂಡು ಸಣ್ಣಗೆ ಒಡೆದು ಒಂದು ಹೊಸದೊಂದು ಬಾಣೆ ತಗೊಂಡು ಬಂದು ಬಾಣೆ ತುಂಬ ಅದನ್ನ ತುಂಬಿ ಅದರೊಳಗಡೆ ನೀರು ಹಾಕಿ ಹೊಸ ರುಮಾಲುಗಳು ಅಂದ್ರೆ ಪೇಟ ರುಮಾಲುಗಳು ಅಂತಂದೇಳಿ ಅದರ ಒಲೆಗುಂಡುಗಳ ತರ ಮಾಡಿ ಅದ್ರ ಮೇಲೆ ಇಟ್ಟು ಬದುಕ್ತೀರಿ ಅನ್ನೋ ಹೊತ್ತಿಗೆ ಆವಾಗ ನಾನು ಭಂಡಾರ ಕೊಡ್ತೀನಿ ಅನ್ನೋ ಹೊತ್ತಿಗೆ ಆವಾಗ ಆ ಮಾಂಸನೆಲ್ಲ ಅದರಲ್ಲಿ ಹಾಕಿ ಇವರೆಲ್ಲ ಚೆನ್ನಾಗಿ ಕುದಿಸೋ ಹೊತ್ತಿಗೆ ಹಳ್ಳೆಣ್ಣೆ ಔಟ್ಲೆಣ್ಣೆ ತರ ಆಗಿಬಿಡ್ತದೆ.
ಹ್ಮ್ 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 ತುಂಬಿ ಹ್ಮ್ ಹ್ಮ್ ಪೇಟ ಹ್ಮ್ ಹ್ಮ್ ಹ್ಮ್
ಔಟ್ಲೆಣ್ಣೆ ಶ್ರೀಗಂಧದ ಕಟ್ಟಿಗೆಯಿಂದ ಅದನ್ನು ಕಾಯಿಸಿ ಬಹಳ ಇದೆ ಇದು ಬೇಯಿಸೋ ಹೊತ್ತಿಗೆ ಅದೆಲ್ಲ ಎಣ್ಣೆ ತರ ಇತ್ತು.
ಬೇಯಿಸಿ
ಆವಾಗ ಮಾ ಸ್ವಾಮಿ ರೇವಣ ಸಿದ್ದೇಶ್ವರ ಕೊಟ್ಟು ಭಂಡಾರ ತಗೊಂಡೋಗಿ ಅದರಲ್ಲಿ ಹಾಕಿ ದಾದ್ಲೂರು ಪೋತ್ಲಯ್ಯ ಈರ್ಸಾಟಿಗೆ ನಾನು ಕೊಡೋಕೆ ಸಿದ್ಧವಾಗಿದ್ದೀನಿ ಅಂತ ಹೇಳಿ ಆತ್ಮಶಿವಪ್ಪನೇ ಆವಾಗ ಈರ್ಸಾಟಿ ತಗೊಂಡು ಬಂದು ಸ್ವಾಮಿ ರೇವಣ ಸಿದ್ದೇಶ್ವರ ಗುರುವೆ ಅಂತಂದೇಳಿ ಅದನ್ನ ಹೊಡೆಯೋ ಹೊತ್ತಿಗೆ ಪಕ್ಕದ ಬಾಣೆ ಹೊಡೆದೋಯ್ತು.
ಹ್ಮ್ ಹ್ಮ್ ಹ್ಮ್
ಅದ್ರ ಒಳಗಡೆಯಿಂದ ನಿರ್ಮಾಣವಾದಂಥ ಮಾಯದ ಟೊಗರೆಗಿರಿ ಈ ಕಡೆ ಬಿದ್ದುಬಿಡ್ತು. ಕಲ್ಯಾಣಪುರದ ಪಟ್ಟಣದಲ್ಲಿ ಹೋಗ್ಬಿಟ್ಟು ಎಲ್ಲಾರನ್ನು ಧ್ವಂಸ ಮಾಡಿ ಈ ದೇವಸ್ಥಾನಕ್ಕೆ ಹೊಡೆದ್ರೆ ಆ ದೇವಸ್ಥಾನ ಬಿದ್ದು ಹೋಗೋದು, ಈ ಕಂಬಕ್ಕೆ ಹೊಡೆದ್ರೆ ಆ ಕಂಬ ಬಿದ್ದು ಹೋಗೋದು, ಈ ತರ ಎಲ್ಲ ಬಿದ್ದು ಎಲ್ಲ ನುಚ್ಚು ನುಚ್ಚು ಮಾಡ್ತಾ ಇರೋವಾಗ ಆವಾಗ ಅದರಲ್ಲಿರುವಂತ ದೊಡ್ಡವರೆಲ್ಲ ಬಂದಪ್ಪ ನಿಮ್ ಟೊಗರ್ನ ಹಿಡ್ಕೊಳ್ರಿ, ನೀವು ಹೊರಗಡೆ ಬ ಒಳಗಡೆ ಬರೋಂಗ ಮಾಡ್ತೀವಿ ಅನ್ನೋ ಹೊತ್ತಿಗೆ ಆವಾಗ ಎಷ್ಟೋ ದಿವಸದಿಂದ ತಪಸ್ಸು ಮಾಡ್ತಾ ಇದ್ನಂತೆ ಈ ಕುರುಬರಲ್ಲಿ ಒಬ್ಬ ಆತ್ಮ ಆ ಇದ್ರ
ಹ್ಮ್ ಹ್ಮ್
ಈ ಉಂಡಾಡ್ ಪದ್ಮಣ್ಣ ಉಂಡಾಡ್
ಉಂಡಾಳ ಪದಮನ ಉಂಡಾಳ
ಉಂಡಾಡ್ ಪದ್ಮಣ್ಣನ ಮಗ
ನಾಗ
ಪದಮನ ಮಗ, ಚಿಕ್ಕ ಮಗ ಇರುವ ಇರಪ್ಪ ಇಪ್ಪ
ಮೈರಪ್ಪ.
ಹ್ಮ್.
ಇಪ್ಪತ್ತೊಂದು ಮಕ್ಕಳು.